ಕೋಪ ಮಾಡ್ಕೊಳ್ಳೋರ್ ಜೊತೆ ಇರಬಹುದು, ಪರವಾಗಿಲ್ಲ, ಜಗಳ ಆಡ್ತೀವಿ, ಮರ್ತ್ ಹೋಗ್ತೀವಿ. ಆದ್ರೆ ಕೋಪನೇ ತೋರಿಸ್ಕೊಳ್ದಿರಾ ಎದುರುಗಡೆ ಇರೋ ವ್ಯಕ್ತಿ ಕೋಪದಲ್ಲಿದ್ದಾಗ ಏನ್ ಮಾತಾಡಿದ್ರೆ ಇನ್ನೂ ಅವ್ರ ಕೋಪ ಜಾಸ್ತಿ ಆಗತ್ತೆ ಅಂತ ಗೊತ್ತಿದ್ದು ಗೊತ್ತಿದ್ದು ಅದೇ ಮಾತು, ಎಕ್ಸಾಕ್ಟ್ಲಿ ಅದೇ ಮಾತಾಡೋರು ಕಾಮಾಗಿ ಕೋಪನೇ ತೋರಿಸ್ಕೊಳ್ದಿರಾ ಎಕ್ಸಾಕ್ಟ್ಲಿ ಅವ್ರಿಗೆ ಏನ್ ಕೋಪ ಬರುತ್ತೋ ಅದನ್ನೇ ಹುಡುಕಿ ಹುಡುಕಿ ಮಾತಾಡಿ ಎದುರುಗಡೆ ಇರೋ ವ್ಯಕ್ತಿ ಕಿರ್ಚಿ ಕಿರ್ಚಿ ಕೆಳಗಡೆ ಬಿದ್ದು ತಲೆ ತಲೆ ಚಚ್ಕೊಳ್ಳೋ ಪರಿಸ್ಥಿತಿಗೆ ತಗೊಂಡ್ ಬಂದ್ಬಿಡ್ತಾರೆ ಕೇವಲ ಅವರ ಮಾತುಗಳಿಂದ. ಅಂತ ಜನಗಳು ನಿಜವಾದ ರಾಕ್ಷಸರು. ಜಗಳ ಅಥವಾ ಕೋಪದಲ್ಲಿದ್ದಾಗ ರೆಸ್ಪೆಕ್ಟ್ಫುಲಿ ಫೈಟ್ ಮಾಡಿ. ಟ್ರಿಗರ್ ಯಾಕೆ ಮಾಡಬೇಕು? ಇವರಂತವ್ರ ಜೊತೆ ಯಾರೂ ಇರಬಾರ್ದು ಫ್ರೆಂಡು. ಆದ್ರೆ ನೀವು ಅಂಥವ್ರ ಜೊತೆನೇ ಇರ್ತಾ ಇದ್ದೀರಾ. ಹೇಳಿ, ಈಗ ನಾನು ಏನ್ ಮಾಡ್ಬೇಕು ಹೇಳಿ ನೀವೇ? ಗುದ್ದಾಡಿದ್ರು ಗಂಧದ ಜೊತೆ ಗುದ್ದಾಡಿ ಫ್ರೆಂಡು. ಗುದ್ದಾಡಿದ್ರೆ ಮೈಯೆಲ್ಲ ಘಮ್ ಅನ್ನತ್ತೆ. ಕೆಸರಿನ ಜೊತೆ ಗುದ್ದಾಡಿದ್ರೆ ಮೈಯೆಲ್ಲ ಕೆಸರಾಗತ್ತೆ, ಕೊಳಕಾಗತ್ತೆ. ಗೊತ್ತಾಯ್ತಾ? ಒಂದ್ಸರಿ ಅದು ಕೊಳಕು ಅಂತ ಗೊತ್ತಾದ್ಮೇಲೆ ದೂರ ಇದ್ಬಿಡಿ. ಎಷ್ಟೇ ದುಡ್ಡು ಕೊಟ್ರು ಚಪ್ಪಲಿನ ಕಾಲಿಗೆ ಹಾಕೊಳ್ಳೋದು, ತಲೆ ಮೇಲೆ ಇಟ್ಕೊಂಡು ಮೆರವಣಿಗೆ ಮಾಡಲ್ಲ ಯಾರು. ಖುಷಿಯಾಗಿರಿ ಕಂದಮ್ಮ. ಅವ್ರು ನಿಮ್ಮನ್ನ ಟ್ರಿಗರ್ ಮಾಡಿ ನೀವು ಅವ್ರಿಗೆ ಹೇಳಿದ್ದೇ ಹೇಳಿ ಹೇಳಿ ಕೊನೆಗೆ ಎಲ್ರ ಮುಂದೆ ಅವರು ತುಂಬಾ ಒಳ್ಳೆಯವರಾಗೋಗ್ತಾರೆ. ನಿಮ್ಮನ್ನ ಮಾನಸಿಕ ರೋಗಿ ಅನ್ನೋ ಹಾಗೆ ಮಾಡ್ಬಿಡ್ತಾರೆ. ಹುಷಾರು.